ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ಮಾರ್ಚ್ ಹತ್ತನೇ ತಾರೀಕು ಸೋಮವಾರ ಅಮಲಕಿ ಏಕಾದಶಿ ಅಥವಾ ಆಮ್ಲ ಏಕಾದಶಿ ಇದೆ. ಅಮಲಕಿ ಏಕಾದಶಿ ದಿನ ಈ ಒಂದು ಗಿಡದ ಬುಡಕ್ಕೆ ನೀರು ಹಾಕಿದ್ರೆ ನಮ್ಮ ಸಂಪತ್ತು ದುಪ್ಪಟ್ಟಾಗುತ್ತೆ. ಅಷ್ಟೇ ಅಲ್ಲದೆ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ, ಸಂತಾನವಿಲ್ಲದವ್ರಿಗೆ ಸಂತಾನ ಭಾಗ್ಯ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ಹೆಚ್ಚು ಫಲಗಳನ್ನ ಹೊಂದಿರೋ ಈ ಅಮಲಕಿ ಏಕಾದಶಿ ದಿನ ಯಾವ ರೀತಿ ಆಚರಣೆ ಮಾಡಬೇಕು, ಹಾಗೆ ಯಾವ ಗಿಡಕ್ಕೆ ನೀರು ಹಾಕಲೇಬಾರ್ದು ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನ ಅಮಲಕಿ ಏಕಾದಶಿ ಅಥವಾ ಆಮ್ಲ ಏಕಾದಶಿ ಅಂತ ಕರಿತೀವಿ. ಆಮ್ಲ ಅಂದ್ರೆ ನೆಲ್ಲಿಕಾಯಿ. ಯಾಕೆ ಈ ಏಕಾದಶಿಯನ್ನ ಆಮ್ಲ ಏಕಾದಶಿ ಅಂತ ಕರಿತೀವಿ? ಇದಕ್ಕೆ ಬ್ರಹ್ಮ ಪುರಾಣದಲ್ಲಿ ಒಂದು ಉಲ್ಲೇಖ ಇದೆ. ಬಹಳ ಹಿಂದೆ ಒಂದು ಪ್ರಾಚೀನ ರಾಜ್ಯದಲ್ಲಿ ಚಿತ್ರಸೇನ ಎಂಬ ಧರ್ಮನಿಷ್ಠ ರಾಜ ವಾಸವಿರ್ತಾನೆ. ಅವನು ಶ್ರೀಕೃಷ್ಣನ ಪರಮ ಭಕ್ತ. ಅವನು ಭಕ್ತಿಯಿಂದಲೇ ತನ್ನ ರಾಜ್ಯವನ್ನ ಆಳ್ತಿರ್ತಾನೆ. ಏಕಾದಶಿಗಳಲ್ಲಿ ಅಮಲಕಿ ಏಕಾದಶಿ ಕೂಡ ಒಂದು. ಈ ಅಮಲಕಿ ಏಕಾದಶಿ ದಿನ ಚಿತ್ರಸೇನ ಎಂಬ ರಾಜ ತನ್ನ ಪ್ರಜೆಗಳೊಂದಿಗೆ ಕಠಿಣ ಉಪವಾಸ ವ್ರತವನ್ನು ಆಚರಿಸಿ ಆಮ್ಲ ಮರಕ್ಕೆ ಪೂಜೆ ಮಾಡ್ತಾನೆ. ಅದೇ ರಾತ್ರಿ ರಾಕ್ಷಸ ಶಕ್ತಿಗಳ ಗುಂಪೊಂದು ರಾಜ್ಯದ ಮೇಲೆ ದಾಳಿ ಮಾಡ್ತು. ಉಪವಾಸ ವ್ರತ ಆಚರಣೆ ಮಾಡ್ತಿರೋದ್ರಿಂದ ಪ್ರಜೆಗಳು ಯಾರು ಯುದ್ಧ ಮಾಡುವಂತಿರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಆಮ್ಲ ಮರದಿಂದ ಒಂದು ದೈವಿಕ ಬೆಳಕು ಹೊರಗೆ ಬಂತು. ಆ ಬೆಳಕು ಶ್ರೀಕೃಷ್ಣನ ರೂಪ ಪಡೀತು. ನಂತರ ಶ್ರೀಕೃಷ್ಣ ಆ ರಾಕ್ಷಸರ ಗುಂಪನ್ನು ನಾಶ ಮಾಡಿ ರಾಜನನ್ನು ಹಾಗೂ ಅವನ ಜನರನ್ನು ರಕ್ಷಣೆ ಮಾಡ್ತಾರೆ. ಅಂದಿನಿಂದ ಅಮಲಕಿ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡೋರ್ಗೆ ದೈವಿಕ ರಕ್ಷಣೆ ಸಿಗುತ್ತೆ ಎಂದು ಪುರಾಣದಲ್ಲಿ ಉಲ್ಲೇಖ ಇದೆ. ಅಷ್ಟೇ ಅಲ್ಲದೆ ಭಗವದ್ಗೀತೆಯಲ್ಲೂ ಸಹ ಈ ಅಮಲಕಿ ಏಕಾದಶಿಯ ಮಹಿಮೆಯನ್ನ ದೃಢಪಡಿಸಿದ್ದಾರೆ. ಪತ್ರಂ ಪುಷ್ಯಂ ಫಲಂ ತೋಯಂ ಯೋ ಮೇ ಭಕ್ಷ್ಯ ಪ್ರಯಚ್ಛತಿ ತದಹಂ ಭಕ್ಷ್ಯು ಪರುತಮಶ್ನಾಮಿ ಪ್ರಯತಾತ್ಮನಃ. ಅಂದ್ರೆ ಪ್ರೀತಿ ಮತ್ತು ನಿಜವಾದ ಭಕ್ತಿಯಿಂದ ನನಗೆ ಎಲೆ, ಹೂ ಅಥವಾ ಹಣ್ಣು ಅಥವಾ ನೀರನ್ನಾದರೂ ಅರ್ಪಿಸಿದ್ರೆ ನಾನು ಅದನ್ನ ಸ್ವೀಕರಿಸ್ತೀನಿ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಸೊ ಇಲ್ಲಿವರೆಗೂ ಈ ಅಮಲಕಿ ಏಕಾದಶಿಯ ಮಹತ್ವವನ್ನು ತಿಳ್ಕೊಂಡ್ವಿ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡ, ಅರಳಿ ಮರ, ಎಕ್ಕದ ಗಿಡ ಹಾಗೆ ಬೇವಿನ ಮರಕ್ಕೆ ಇರುವ ಪವಿತ್ರತೆ ಹಾಗೂ ಪ್ರಾಮುಖ್ಯತೆ ನೆಲ್ಲಿಕಾಯಿ ಮರಕ್ಕೂ ಕೂಡ ಇದೆ. ಇನ್ನು ಈ ಅಮಲಕಿ ಏಕಾದಶಿಯ ಪೂಜಾ ವಿಧಿ ವಿಧಾನವನ್ನು ನೋಡೋದಾದ್ರೆ, ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದು, ಅಂದ್ರೆ ಬೆಳಗ್ಗೆ ಬೇಗನೆ ಎದ್ದು ಹರೇ ಕೃಷ್ಣ ಎಂಬ ಮಹಾಮಂತ್ರವನ್ನು ಪಠಿಸುತ್ತಾ ಪವಿತ್ರ ಸ್ನಾನವನ್ನ ಮಾಡಬೇಕು. ಮಡಿ ಬಟ್ಟೆಯನ್ನು ಉಟ್ಟು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಆಮ್ಲ ಅಂದ್ರೆ ನೆಲ್ಲಿಕಾಯಿ ಮರದ ಕೊಂಬೆ ಅಥವಾ ಅದರ ಚಿತ್ರವನ್ನಾದರೂ ಇರಿಸಿ ಶ್ರೀಕೃಷ್ಣ ಅಥವಾ ವಿಷ್ಣುವಿಗೆ ತುಳಸಿ ಎಲೆಗಳನ್ನು ಅರ್ಪಿಸೋದನ್ನ ಮಾತ್ರ ಮರಿಬಾರ್ದು. ಜೊತೆಗೆ ಶ್ರೀಗಂಧ ಹಾಗೂ ಧೂಪಗಳನ್ನ ಅರ್ಪಿಸಿ ತುಪ್ಪದ ದೀಪನ ಹಚ್ಚಬೇಕು. ಆದ್ರೆ ನೆನಪಿಡಿ, ಏಕಾದಶಿ ದಿನ ತುಳಸಿಗೆ ಯಾವುದೇ ಕಾರಣಕ್ಕೂ ನೀರನ್ನ ಹಾಕಬಾರ್ದು, ಹಾಗೆ ತುಳಸಿ ಎಲೆಗಳನ್ನ ಕೀಳಬಾರ್ದು. ಹಾಗಾಗಿ ಒಂದು ದಿನ ಮುಂಚಿತವಾಗಿಯೇ ತುಳಸಿ ಎಲೆಗಳನ್ನ ಕಿತ್ತಿಟ್ಕೊಂಡ್ರೆ ಒಳ್ಳೇದು. ನೀವೇನಾದ್ರೂ ಏಕಾದಶಿ ದಿನ ತುಳಸಿಗೆ ನೀರು ಹಾಕೋದು ಅಥವಾ ತುಳಸಿ ಎಲೆಗಳನ್ನ ಕೀಳೋದು ಮಾಡಿದ್ರೆ ಮಹಾಲಕ್ಷ್ಮಿ ಕೋಪಗೊಂಡು ಅರಮನೆಯಲ್ಲಿರೋರು ಕೂಡ ಬಂದು ಬೀದಿಗೆ ಬೀಳ್ತಾರೆ.
ಇನ್ನು ಪೂಜೆ ಎಲ್ಲ ಮುಗಿಸಿ ವಿಷ್ಣು ಸಹಸ್ರನಾಮ ಅಥವಾ ಭಗವದ್ಗೀತೆಯ ಶ್ಲೋಕಗಳನ್ನ ಪಠಿಸ್ಬೋದು ಅಥವಾ ಹರೇ ಕೃಷ್ಣ ಮಂತ್ರವನ್ನು ಕೂಡ ಪಠಿಸ್ಬೋದು. ನಂತರ ಹೋಗಿ ನೆಲ್ಲಿಕಾಯಿ ಮರಕ್ಕೂ ಕೂಡ ನೀರು ಹಾಕಿ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿ ಬರಬೇಕು. ದ್ವಾದಶಿಯ ದಿನ ಅಂದ್ರೆ ಮರುದಿನ ಬೆಳಗ್ಗೆ ಶ್ರೀಕೃಷ್ಣನಿಗೆ ನೆಲ್ಲಿಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಿ ಅದನ್ನು ನೀವು ಕೂಡ ಸೇವಿಸಿ ನಂತರ ನಿಮ್ಮ ಉಪವಾಸನ ಮುರಿಬೇಕಾಗತ್ತೆ. ಈ ಅಮಲಕಿ ಏಕಾದಶಿಯ ಉಪವಾಸ ಆಚರಣೆ ಮಾಡೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಪಾಪಗಳನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಬೋದು. ಅದಕ್ಕೂ ಹೆಚ್ಚಾಗಿ ಶುದ್ಧ ಬ್ರಾಹ್ಮಣನಿಗೆ ಸಾವಿರ ಗೋವುಗಳ ದಾನ ಮಾಡಿದಂತಹ ಫಲ ನಮಗೆ ದೊರೆಯುತ್ತೆ. ಹಾಗೆ ನಮ್ಮ ಸಂಪತ್ತು ದುಪ್ಪಟ್ಟಾಗೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಏಕಾದಶಿಯ ತಿಥಿ ಮಾರ್ಚ್ ಒಂಬತ್ತನೇ ತಾರೀಕು ಬೆಳಗ್ಗೆ ಆರು ಹದಿನೈದಕ್ಕೆ ಪ್ರಾರಂಭವಾಗಿ ಮಾರ್ಚ್ ಹತ್ತನೇ ತಾರೀಕು ಬೆಳಗ್ಗೆ ಆರು ಹದಿನಾಲ್ಕಕ್ಕೆ ಮುಕ್ತಾಯವಾಗುತ್ತೆ. ಇನ್ನು ಉಪವಾಸ ವ್ರತ ಆಚರಣೆ ಮಾಡೋರು ಮಾರ್ಚ್ ಹತ್ತನೇ ತಾರೀಕು ಸೋಮವಾರ ಉಪವಾಸನ ಮಾಡಬೇಕು. ಈ ಅಮಲಕಿ ಏಕಾದಶಿಯ ಪೂಜೆ ಮಾಡೋಕೆ ಒಳ್ಳೆ ಮುಹೂರ್ತ ಮಾರ್ಚ್ ಹತ್ತನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಶುರುವಾಗಿ ಐದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕಾಲಾವಕಾಶ ಇರುತ್ತೆ. ಇದನ್ನ ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಈ ಸಮಯದಲ್ಲಿ ನಾವೇನೇ ಪ್ರಾರ್ಥನೆ ಮಾಡ್ಕೊಂಡ್ರೂ ಅದು ಹೆಚ್ಚು ಫಲಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಅದು ಸಮೃದ್ಧಿ ಮತ್ತು ನಮ್ಮ ಯಶಸ್ಸನ್ನು ಕೂಡ ತರುತ್ತೆ ಅಂತ ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.